ತೋರಣಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಉದ್ಘಾಟನೆ ಚಿಕ್ಕೋಡೆ ತಾಲೂಕಿನ ತೋರಣಹಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಡಾ ಬಿಆರ್ ಅಂಬೇಡ್ಕರ್ ಭವನವನ್ನು ಉದ್ಘಾಟಿಸಲಾಗಿದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಸಮಾಜದ ಬಾಂಧವರು ಸೇರಿಕೊಂಡು ಈ ಭವನವನ್ನು ಉದ್ಘಾಟಿಸಿದ್ದಾರೆ ಇದೇ ಸಂದರ್ಭದಲ್ಲಿ ದಲಿತ ಸಮಾಜದ ಮುಖಂಡರಾದ ಬೇಮಾ ತಳವಾರ್ ಮಾತನಾಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪ್ರಯತ್ನದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಭವನ ನಿರ್ಮಾಣ ಮಾಡಲಾಗಿದೆ ಯಾವುದೇ ಸಭೆ ಸಮಾರಂಭಗಳಿಗೆ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳಿಗೆ ಈ ಭವನ ಉಪಯೋಗವಾಗಲಿದೆ ಎಂದರು ಬಳಿಕ ದಲಿತ ಸಮಾಜ ಬಾಂಧವರು ಮಾಧ್ಯಮಗಳ ಜೊತೆಗೆ ಮಾತನಾಡಿ ತೋರಣಹಳ್ಳಿ ಗ್ರಾಮದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣವಾಗಿರುವುದು ಸಂತಸದ ಸುದ್ದಿ ಈ ಕಾರ್ಯಕ್ಕೆ ಅವೃತವಾಗಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ ಎಂದರು इसर्भली ग्राम पंचायती अधरेश गरबुडे रोजाबा तमण्ण्ड गरबुडे महदेव यदू रामगौड़ कर्गवे बाकृष्ण दौडलच्चपगो अन पाटील बसवराज मलगे राजू गौरगो कृष्ण जोगे भीमा सत्य तलवार भीमा राम बडगेर ಅಣ್ಣಪ್ಪ ಅಸೂದೆ ವೀರಭದ್ರ ಬಡಗೇರ್ ದುಂಡಪ್ಪ ಬಡಗೇರ್ ಸಹದೇಬ ಯಾದಗೋಡೆ ಗಣಪತಿ ಜೀವನೆ ಗೌರಪ್ಪ ಬಂಡಾರೆ ಪುರಂದರ ಗೋಲಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ಅರುಣ್ ಪೃಷಾ ಫೋರ್ ಬೆಳಗಾವಿ ಇವತ್ತು ಇವತ್ತೇನು ಮಾತಾಡ್ಬೇಕಂದ್ರೆ ನಮ್ಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾ ಭವನವನ್ನು ಇವತ್ತಿನ ದಿವಸ ನಾವು ಓಪನಿಂಗ್ ಸೆರೆಮನಿ ಇಟ್ಟುಕೊಂಡಿದ್ದೇವೆ ಮತ್ತು ಓಪನಿಂಗ್ ಸೆರೆಮನಿಯಲ್ಲಿ ಭಾಗವಹಿಸೋಕ್ಕೊಂತ ನಮ್ಮ ಜನ ಗ್ರಾಮ ಪಂಚಾಯತ್ ಜನಪರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಬಂದು ನಮಗೆ ಇಲ್ಲಿ ಒಂದು ಎಲ್ಲರೂ ಒಟ್ಟಿಗೆ ಕೂಡಿ ಒಂದು ಓಪನಿಂಗ್ ಸೆರೆಮನಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ ಅದರಂತೆ ಓಪನಿಂಗ್ ಸೆರೆಮನಿಯು ಸಹ ಒಂದು ಒಳ್ಳೆಯ ರೀತಿಯಿಂದ ಮತ್ತು ವಿಜೃಂಭಣೆಯಿಂದ ಮತ್ತು ನಮ್ಮ ತೋರಣರ್ತಕ್ಕಂಥ ದಲಿತ ಬಾಂಧವರು ಎಲ್ಲರೂ ಒಟ್ಟುಗೂಡಿ ಒಂದು ಎಲ್ಲರೂ ಭಾಗವಹಿಸಿ ಒಂದು ಓಪನಿಂಗ್ ಸೇರೋ ನಾವು ಇವತ್ತಿನ ದಿವಸ ನಾವು ಇಟ್ಟುಕೊಂಡಿದ್ದೀವಿ ಮತ್ತು ಇದಕ್ಕೆ ನಮಗ ಪ್ರಿಯಾಂಕಾ ಎಂ ಪಿ ಸಾಹಿ ಅವರು ಪ್ರಿಯಾಂಕಾ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ನಮ್ಮ ಅನುದಾನ ನಮ್ಮ ತೋರನಳ್ಳಿ ಗ್ರಾಮಕ್ಕೆ ಸಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂದಾಭವನ್ನು ಕೊಟ್ಟರು ಮತ್ತು ಅದು ನಮಗೆ ಯಾಕೆಂದರೆ ಇಲ್ಲಿ ತೋರ್ಹಳ್ಳಿಯಲ್ಲಿ ಒಂದು ಅವಶ್ಯಕತೆ ಇತ್ತು ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂದಾಪುನ ಯಾಕಂದರೆ ಯಾವುದೇ ಒಂದು ಸಂಘ ಸಂಸ್ಥೆಗಳು ಮೀಟಿಂಗ್ ಆಗಲಿ ಅಥವಾ ಯಾವುದೇ ಒಂದು ಕಾರ್ಯ ಕಾರ್ಯ ಕಾರ್ಯಕ್ರಮಗಳಾಗಲಿ ಅಥವಾ ಚಟುವಟಿಕೆಗಳು ನಾವು ಮಾಡಬೇಕು ಒಂದು ಯಾವುದೋ ಸ್ಥಳ ಇಲ್ಲದ ಕಾರಣ ನಮಗೆ ಒಂದು ನಮ್ಮ ಹಿರಿಯರ ಎಲ್ಲರೂ ಕೂಡಿ ಒಂದು ಚರ್ಚೆ ಮಾಡಿಕೊಂಡು ಮತ್ತು ಒಂದು ನಮಗೊಂದು ಇಲ್ಲಿನ ತೋರಣಿಗೆ ಒಂದು ಭವನ ಸಮುದಾಯ ಭವನ ಬೇಕಾಗಿದೆ ಎಂಬುದಾಗಿ ನಾವು ಎಂ ಪಿ ಎಸ್ ಪ್ರಿಯಾಂಕ ಜಾರಕಿಹೊಳಿ ಹತ್ರ ನಾವು ಹೋದಾಗ ಅವರು ನಮ್ಗೆ ನಮ್ಮ ಮಾತಿಗೆ ಒಂದು ಸ್ಪಂದನೆ ಕೊಟ್ಟು ನಮ್ಮ ಹಿರಿಯರಿಗೆ ಒಂದು ಸ್ಪಂದನೆ ಕೊಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಅವರು ಮಂಜೂರು ಮಾಡಿದರು ಮಾಡಿದರು ನಮ್ಮ ಊರಿನ ಪರವಾಗಿ ಸಹ ಅವ್ರಿಗೆ ಧನ್ಯವಾದವನ್ನು ನಾವು ಹೇಳುತ್ತೇವೆ ಮತ್ತು ಅದರಂತೆ ನಮ್ಮ ಇಲ್ಲಿ ನಾವು ಭವನ ಕಟ್ಟಬೇಕಾದ್ರೂ ಒಂದು ನಮ್ಮ ತೋರ್ನಲ್ಲಿ ಹಿರಿಯರು ಎಲ್ಲರೂ ಒಟ್ಟಿಗೂಡಿ ಜಾಗವನ್ನು ಇದಕ್ಕೆ ಇದ ಮಾಡಿ ಒಂದು ಇಲ್ಲಿ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಟ್ಟಲಿಕ್ಕೆ ನಮ್ಮ ಲೋಕೋಪಿ ಇಲಾಖೆ ಸಹ ಸಹಾಯ ಮಾಡ್ತೀವಿ ಯಾಕಂದರೆ ಅವ್ರ ಮುಖಾಂತರ ಒಂದು ಟೆಂಡರ್ ಮುಖಾಂತರ ಆಗಿ ಅದನ್ನು ಒಂದು ಇಲ್ಲಿ ಒಳ್ಳೆ ರೀತಿಯಿಂದ ಒಂದು ಸಂದರ್ಭವನ್ನು ಕಟ್ಟಿಕೊಟ್ಟು ಒಂದು ನಮಗೆ ಓಪನಿಂಗ್ ಮಾಡೋಕ್ಕೆ ಒಂದು ಅವಕಾಶ ಪಡಿದ್ರೆ ನಾವು ಅವ್ರಿಗೂ ಧನ್ಯವಾದ ಹೇಳ್ತೀವಿ ಮತ್ತು ಇಲ್ಲಿ ನಮ್ಮ ನಮ್ಮ ಕರಿಗೆ ಹೋಗೊಟ್ಟು ನಮ್ಮ ಜನಪರ ಪಂಚಾಯತ್ ಅಧ್ಯಕ್ಷರು ಅಧ್ಯಕ್ಷರಾದಂಥ ಸುಜಾತ ಅವರು ಮತ್ತು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಸುರೇಶ ಗರ್ಭಡೆಯವರು ಮತ್ತು ಸದಸ್ಯರಾದಂಥ ತಮ್ಮಣ್ಣ ಗರ್ಬಡಿ ಮತ್ತು ಬಾಳ್ಕೇಶ್ ದೊಡ್ಡ ಲಚ್ಚಪ್ಪಗೋಳ ಆಮೇಲೆ ರೋಜಾಬಾಯಿ ತಳವಾರ್ ಬಸವರಾಜ್ ಮಾಳಿಗೆ ಆಮೇಲೆ ಮಹಾದೇವ್ ಯಾದುಗುಡಿ ತಮ್ಮಣ್ಣ ಗರ್ಬುಡಿ ಆಮೇಲೆ ಅನಿಲ್ ಪಾಟೀಲ್ ರಾಮಗೌಡ ಕರಗಾವೆ ಇನ್ನಿತರ ಒಬ್ಬ ಎಲ್ಲರೂ ಬಂದು ಒಂದು ಉಪಸ್ಥಿತರಿದ್ದು ನಮ್ಮ ಹಿರಿಯರು ಕೂಡಿಕೊಂಡು ಒಂದು ಓಪನಿಂಗ್ ನಾವನ್ನು ಅತಿ ವಿಜೃಂಭಣೆಯಿಂದ ಮಾಡಿರ್ತೀವಿ ನಿಮ್ಮ ನನ್ನ ಹೆಸರು ಭೀಮಾ ಸತ್ಯಪ್ಪ ತಳವರು ಅಂತ ನಾವು ಈ ಸಂಬಂಧದಲ್ಲಿ ಹೇಳ್ಬೇಕು ಹೇಳ್ತೇವೆ ನಮ್ಮ ತೋರ್ನಹಳ್ಳಿ ಗ್ರಾಮಕ್ಕೆ ಒಂದು ಡಾಕ್ಟರ್ ಅಂಬೇಡ್ಕರ್ ಬಹಳ ಅವಶ್ಯಕತೆ ಇತ್ತು ಆದ ಕಾರಣ ಈ ಅವಶ್ಯಕತೆಯನ್ನು ಪೂರೈಸಿಕೊಳ್ಳುವುದಕ್ಕಾಗಿ ಎಂ ಪಿ ಶಾಸಕರಾದಂಥ ಪ್ರಿಯಾಂಕ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನಾವು ಒಂದು ಏಳೆಂಟು ಹತ್ತು ಮಂದಿ ಕೂಡಿ ಭೇಟಿ ಆದಿವಿ ಈ ಒಂದು ನಮ್ಮ ತೊಂದರೆಯ ಸಮಸ್ಯೆಗಳನ್ನು ಅವರು ಆಲಿಸಿ ನಮಗೆ ಅವರು ತಕ್ಷಣ ಇಪ್ಪತ್ತು ಲಕ್ಷ ರೂಪಾಯಿ ಈ ಒಂದು ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ ಅವರು ಮಂಜೂರು ಮಾಡಿದರು ಅವರು ಮಾಡಿದ್ದಕ್ಕಾಗಿ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ನಮ್ಮ ತೋರ್ನಹಳ್ಳಿ ಗ್ರಾಮದ ವತಿಯಿಂದ ನಮ್ಮ ದಲಿತ ಸಂಘದ ವತಿಯಿಂದ ಮತ್ತು ನಮ್ಮ ಈ ಎಲ್ಲ ಯುವಕರ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಲು ನಾನು ಬಯಸುತ್ತೇನೆ ಮತ್ತು ಅದೇ ರೀತಿ ಇಲ್ಲಿಯ ಗ್ರಾಮದ ಎಲ್ಲ ಸದಸ್ಯರು ಮತ್ತು ಹಿರಿಯರು ಮತ್ತು ಅಕ್ಕ ತಂಗಿಯರು ತಾಯಿಂದಿರು ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಓಪನಿಂಗ್ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ ಅದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಭಾಳ ಸಂತೋಷದಿಂದ ಅದರಲ್ಲಿ ಭಾಗವಹಿಸೋದಕ್ಕಾಗಿ ಅವರಿಗೆ ಕೂಡ ನಾನು ತುಂಬ ಧನ್ಯವಾದಗಳನ್ನು ಹೇಳಲು ಇಚ್ಛಿಸ್ತೇನೆ ಇಷ್ಟು ಹೇಳಿ ನನ್ನ ಮಾತುಗಳನ್ನು ನಿಮ್ಮ ವೀರಭದ್ರ ಲಗ್ಮಣ್ಣ ಬಡ್ಗೆ ಇಲ್ಲಿ ಸೇರಿದಂತೆ ಎಲ್ಲ ಊರಿನ ಹಿರಿಯರಿಗೆ ಮತ್ತು ಉದ್ಘಾಟನೆ ಮಾಡಲಿಕ್ಕೆ ಬಂದಂತೆ ಎಲ್ಲ ಅಧ್ಯಕ್ಷರು ಸದಸ್ಯರಿಗೆ ನಾವು ಹೇಳಿ ಹೇಳುತ್ತಾ ಇವತ್ತು ವಿಶೇಷವಾದ ದಿನವಾಗಿದೆ ನಮ್ಮೆಲ್ಲರ ದಲಿತರಿಗೆ ಯಾಕಂದರೆ ಇಲ್ಲಿ ಬಹಳ ಅವಶ್ಯಕತೆ ಇತ್ತು ಈ ಅಂಬೇಡ್ಕರ್ ಸಮುದಾಯ ಭವನ ಒಂದು ಯಾವುದೇ ಕಾರ್ಯಕ್ರಮ ಮಾಡಬೇಕಾದರೆ ಸಮುದಾಯಕ್ಕೆ ಬಹಳ ಮಹತ್ವದಾಗಿತ್ತು ಈ ಸಮುದಾಯಕ್ಕೆ ಒಂದು ಎಂ ಪಿ ಅಕ್ಕವರಿಗೆ ಪ್ರಿಯಾಂಕಾ ಜಾರಕಿಳಿಗೆ ಒಂದು ಮನವಿ ಮಾಡಿದರು ಆ ಅಕ್ಕವರಿಗೆ ಈ ಸ್ಪಂದನೆಗೆ ಸ್ಪಂದಿಸಿ ಅವರು ಈ ಕಟ್ಟಡಕ್ಕೆ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಅವರು ಮಂಜೂರು ಮಾಡಿದ್ದಾರೆ ಅದಕ್ಕಾಗಿ ಎಲ್ಲರೂ ಈ ಸಮಾಜ ಹೊತ್ತಿನವ್ರಿಗೆ ಧನ್ಯವಾದ ಹೇಳಿದ್ದಾರೆ ಅದಕ್ಕಾಗಿ ಇವತ್ತಿನ ಎಲ್ಲ ಸೇರಿದಂಥ ಎಲ್ಲ ಜನರಿಗೆ ಈ ಸಮುದಾಯ ಮುಖಾಂತರ ಒಂದೇ ಸಂಸ್ಥೆ ಇದ್ದೇವೆ ನಮ್ಮ ನನ್ನ ಮಾತನ್ನು ಮುಗಿಸ್ತೇನೆ ನನ್ನ ಹೆಸರು ಗೌರಪ್ಪ ಜನಪ್ಪ ಭಂಡಾರಿ ಡಾಕ್ಟರ್ ಅಂಬೇಡ್ಕರ್ ಯಾವ ರೀತಿ ನಮ್ಮ ತೂರ್ನಲ್ಲಿ ಇರ್ತಕ್ಕಂತ ಮುಖಂಡರು ಎಷ್ಟು ಶ್ರಮ ವಹಿಸಿದಾರ ಅದ್ರೆಲ್ಲಾ ನಮ್ಗೆ ಗೊತ್ತೈತಿ ಯಾಕಂದ್ರೆ ರಾತ್ರಿ ಹಗಲಿ ಯಾರು ನೀತಿ ಮಾಡಿದ್ರು ಈ ಭವನ ಆಗ್ಬೇಕಾದ್ರ ಪ್ರಿಯಾಂಕಾ ಜಾರಿ ಸತೀಕ್ಷಣ ಮತ್ತೆ ಮೈರನ್ನ ಆ ಮತ್ತೆ ಒಂದ ಶ್ರಮೆಯಿಂದ ಇಪ್ಪತ್ ಲಕ್ಷ ಸಮಾ ಅನ್ನು ಒದಗಿಸಿಕೊಟ್ರು ಅದರಂತೆ ಸುಮಾರು ಒಂದು ಇಲ್ಲಿ ಭವನ್ ಮಾಡುವಾಗ ಅನೇಕ ತಂಟೆ ತಕರಾರು ಬಂದು ಯಾಕಂದ್ರೆ ಒಂದು ತಂಟೆ ತಕರಾರು ಇದ್ದರು ಅದಕ್ಕ ನಮ್ಮ ತೋರಲ್ಲಿ ಇರ್ತಕ್ಕಂಥ ಹಿರಿಯರು ನಮ್ಮ